ಐತಿ. ಅದಕ್ಕಾಗಿ ಏನು ಅಂತ ಕೇಳಿದ್ರೆ ಆಯಿತು ಅಂತೇಳಿ ಹೊರಗೆ ಬಂದ ನೋಡಿದ. ಆಟ್ರೊಳಗೆ ಇವ್ ಹೊರಗೆ ಬಂದ ತೆಳಗೆ ಇಳಿಗುಡದ ವಿಷ್ಣುವಿನ ಕಿವಿಯೊಳಗ ಮಧುಕೈಟರೆಂಬ ರಕ್ಕಸರು ಹುಟ್ಟಿದರು. ಹೊಲಸಿನಿಂದ ವಿಷ್ಣುವಿನ ಕಿವಿಯೊಳಗಿರುವಂಥ ಹೊಲಸ, ಅದರಿಂದ ಏನು ಅಂತ ಕೇಳಿದ್ರೆ ಮಧುಕೈಟರೆಂಬ ರಕ್ಕಸರು ಹುಟ್ಟಿದರು ಅನ್ನೋ ಮಾತನ್ನು ಹೇಳ್ತಾರೆ. ಇಟ್ಟು ಚಂದ ಬರ್ದಾರ ಪುಣ್ಯಾತ್ಮರಿ. ಪಂಚಮುಖ ಯಾಕಂದ್ರೆ ಎಷ್ಟು ವರ್ಷ ಬಿದ್ದಾತು ಅಂತ ಕೇಳಿದ್ರೆ ಬ್ರಹ್ಮನ್ ನಾಶ ಮಾಡಕ್ಕೆ ಬಂದರು ಅವರು. ಮಧುಕೈಟರು ಇಡೀ ಬ್ರಹ್ಮಾಂಡ ಜಗತ್ತನ್ನ ಕೈಲಾಸವನ್ನ ನಾಶ ಮಾಡುವಂಥ ವ್ಯವಸ್ಥೆ ಮಧುಕೈಟರೆಂಬ ಎಲ್ಲಿ ಹುಟ್ಟ್ಯಾರ್ರಿ? ವಿಷ್ಣುವಿನ ಕಿವಿ ಒಳಗೆ ಹುಟ್ಟಿ ಎಲ್ಲರನ್ನ ನಾಶ ಮಾಡ್ಕೋತ ಬಂದಾಗ ಬ್ರಹ್ಮ ಅಂದ, ತಾಯಿ ಜಗಜ್ಜನನಿ ನೀನೇ ಕಾಪಾಡಬೇಕು, ಈ ರಕ್ಕಸರನ್ನ ನಾಶ ಮಾಡಬೇಕಾದ್ರೆ ಇದು ಯಾರಿಂದ ಸಾಧ್ಯ ಇಲ್ಲ, ನೀನೇ ಕಾಪಾಡಬೇಕು ತಾಯಿ ಅಂತ ಹೇಳಿ ಆ ದೇವಿಯನ್ನು ಸ್ತುತಿ ಮಾಡಿದಾಗ ದೇವಿ ಪ್ರತ್ಯಕ್ಷ ಆಗಿ ಅಂತಾಳೆ, ಎಬ್ಬಿಸು, ಯೋಗ ನಿದ್ರೆಯಿಂದ ವಿಷ್ಣುವಿನ ಎಬ್ಬಿಸು ಅಂತ ಹೇಳಿದಾಗ ವಿಷ್ಣುವಿನ ಸ್ತುತಿ ಮಾಡಿದಾಗ ವಿಷ್ಣು ಎದ್ದು ಏನು ಅಂತ ಕೇಳಿದ್ರೆ ಆ ರಕ್ಕಸರನ್ನು ಹೊಡೆಯುವಂಥ ವ್ಯವಸ್ಥೆಯನ್ನು ಮಾಡ್ತಾನೆ. ಅದಕ್ಕಾಗಿ ಎಷ್ಟು ವರ್ಷ ಅಂತ ಕೇಳಿದ್ರೆ 5000 ವರ್ಷ ಯುದ್ಧ ಮಾಡಿದ್ರಂತ. ನೋಡ್ರಿ ಎಂಥ ಇದ್ದಿರ್ಬೇಕು ಅವರು. 5000 ವರ್ಷ ಯುದ್ಧವನ್ನು ಮಾಡಿದರು ಅನ್ನೋ ಮಾತನ್ನು ಹೇಳ್ತಾರೆ. ಅದಕ್ಕೆ ಇಂಥ ಅದ್ಭುತವಾಗಿರುವಂಥ ಯುದ್ಧದ ಸಮಯದೊಳಗೆ ಎಲ್ಲಿ ಹೋದ್ರೆ ತಯಾರಾಗಿ ಬರಲೆ ತಮ್ಮ, ಒಂದು ದೇವಿ ಸ್ತುತಿ ಮಾಡು ಸಹನ ಯಾವ್ದಾರು ಸ್ತೋತ್ರ ನೀನು ಅಂದಿದ್ದ. ತಯಾರಾಗ್ರೆ ಹೊಡಿಬೇಡ್ರಿ, ನಾ ಹೊಡಿ ಅಂದಾಗ ಹೊಡೀರಿ.
ಮಾಣಿಕ್ಯ ವೀಣಾ ಮುಪಲಾಲವಂತಿ ಮದಾಲಸಾ ಮಂಜುಳವಾಗ್ವಿಲಾಸ ಆ ಮಾಣಿಕ್ಯ ವೀಣಾ ಮುಪಲಾಲವಂತಿ ಮದಾಲಸಾ ಮಂಜುಳವಾಗ್ವಿಲಾಸ ಮಾಹೇಂದ್ರ ನೀಲಜ್ಯುತಿ ಕೋಮಲಾಂಗಿ ಮಾಹೇಂದ್ರ ನೀಲಜ್ಯುತಿ ಕೋಮಲಾಂಗಿ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ.
मनसा स्मरामि।
ಈ ರೀತಿಯಾಗಿ ದೇವಿಯನ್ನು ಸ್ತುತಿ ಮಾಡಿದಾಗ ಎಬ್ಬಿಸು ವಿಷ್ಣುವಿನನ್ನ ಅಂತ ಹೇಳಿ 5000 ವರ್ಷ ಮಧುಕೈಟಭರಿಗೆ ಯುದ್ಧ ಪ್ರಾರಂಭ ಆಯಿತು. ಹರಿ ಬೇಸತ್ತ ವಿಷ್ಣು ಯುದ್ಧವನ್ನು ನೋಡಿ ಬೇಸತ್ತ. ಎಂಥ ಶಕ್ತಿ ಸಾಮರ್ಥ್ಯವನ್ನು ಪಡೆದಿರಬೇಕು. ರಕ್ಕಸರಂದ್ರೆ ಸಾಮಾನ್ಯ ಇರೋದಿಲ್ಲ, ತಪಸ್ಸು ಮಾಡಿ ಭಗವಂತನ ಕೃಪೆಯನ್ನು ಪಡೆದಿರ್ತಾರೆ. ಅದಕ್ಕಾಗಿ ವಿಷ್ಣು ಅಂತಾನ, ಹರಿ ಅಂತಾನ, ನಿಮ್ಮ ಶಕ್ತಿಗೆ ಮೆಚ್ಚಿದೇನು. ವಿಷ್ಣು ಪರಮಾತ್ಮ ಅಂತಾನ ರಕ್ಕಸರಿಗೆ, ಮಧುಕೈಟ ನೀವು ಅದ್ಭುತದರಿ, ನಿಮ್ಮ ಶಕ್ತಿಗೆ ನಾ ಮೆಚ್ಚಿದೇನು, ನಿಮಗೇನಾದರೂ ವರ, ನಿಮ್ಮನ್ನು ಕಾಯುತ್ತೇನೆ, ನಿಮಗೇನಾದರೂ ವರವು ಬೇಕಾದರೆ ಬೇಡಿರಿ ಅಂತ ಹೇಳಿದಾಗ ಅವ್ರಂದ್ರಂತ, ನಿನಗ ಏನಾರ ವರ ಬೇಕಾದರೆ ಬೇಡ ಅಂತ ವಿಷ್ಣುವಿಗೆ ರಕ್ಕಸರು ಅಂದ್ರು. ಎಂಥ ಶಕ್ತಿ ಇರಬೇಕು. ನಿನಗ ಏನಾದರೆ ವರ ಬೇಕಾದ್ರೆ ಬೇಡ ಅಂತ ಹೇಳಿದಾಗ ಮಧುಕೈಟಭರಿಬ್ಬರರು ಅಂತಾನ, ಎಲ್ಲೋ ನಮ್ಮ ಹೊಡೆತಕ್ಕೆ ಇಲ್ಲಿವರೆಗೆ ನೀನು ತಾಳಿಕೊಂಡಿದ್ದಿ, ನಿನ್ನನ್ನು ನಾವು ಹೊಡೆಯುತ್ತೇವೆ, ನಿನ್ನಗೆ ಮೆಚ್ಚಿದ್ದೇವೆ. ನಮ್ಮ ಹೊಡೆತಕ್ಕೆ ವಿಷ್ಣು ನೀ ತಾಡೇದಿ, ನಿಮಗೆ ನಾ ಮೆಚ್ಚಿದೀವು, ನಮ್ಮ ಹೊಡೆತ ತಡದದೆ, ಅದಕ್ಕೆ ನಿನಗೇನು ಬೇಕು ಅಂತ ಹೇಳಿದಾಗ ನನಗೆ ವರ ಬೇಕಾಗೈತಿ ಅಂತಂತ ಯಾರು ಹರಿ ವಿಷ್ಣು ಅಂತಾರ. ನನಗೆ ವರ ಬೇಕಾಗೈತಿ ಏನಂದ್ರ ನಿಮ್ಮ ತಲೆಗಳು ಹರಿದು ಹೋಗಲಿ ಅಂತ ಹೇಳಿ ವರ ಕೇಳ್ಕೊಂಡು ಏನಂದ್ರೆ ನಿಮ್ಮ ತಲೆನ ಹೋಗೋದ ನಾಶ. ಹರಿಯಲಿ ನಿಮ್ಮಯ ತಲೆಯಂದರಿಕೆ ಮಾಡುತ್ತ ಕಳರ ಶಿರಗಳ ತರಿದನಾಗಳೆ ಚಕ್ರದಲ್ಲಿ ಸತ ಸಂಕ ಚೂರ್ಣಾಗೆ. ಅದೊಂದು ತಗೋ. ಎರಡು ಎರಡು. ಹರಿಯಲಿ ನಿಮ್ಮಯ ತಲೆಯಂದರಿಕೆ ಮಾಡುತ್ತ ಕಳರ ಶಿರಗಳ ತರಿದನಾಗಳೆ ಚಕ್ರದಲ್ಲಿ ಸತ ಸಂಖ್ಯೆ ಚೂರ್ಣಾಗೆ. ಹರನ ಬಡಿದ ಕಳರ ಕಾಣುತ ಹರಿಯ ಸ್ತುತಿ ಮಾಡಿದನು ಕಮಲಜ ಪರಮ ಶಾಂಭವಿ ತ್ರಾಹಿ ತ್ರಾಯಿ ಎಂದದನು ಎಂದನು ತಾ. ಜಯಮಂಗಲ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಜಗಜ್ಜನನಿ ಶಾಂಭವಿ ಮಾತಾ ಕಿ, ಮಹಾಲಕ್ಷ್ಮಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯಮಂಗಲ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಈ ರೀತಿಯಾಗಿ ಮಧುಕೈಟಭರೆಂಬ ರಕ್ಕಸರನ್ನ ಹರಿರೂಪದೊಳಗೆ ಆ ತಾಯಿ ಏನು ಅಂತ ಕೇಳಿದ್ರೆ ಸಂಹಾರ ಮಾಡ್ತಾಳ. ಆಗ ಶಿವ ಬಂದ.
ಆಗ ಶಿವ ಬಂದು ಕೇಳ್ತಾನ, ಏನೇನು ನಡೀತಪ್ಪ ಅಂತ ಹೇಳಿದಾಗ ಬ್ರಹ್ಮ ಅದನ್ನೆಲ್ಲ ತನ್ನ ಕಥೆಯನ್ನು ಹೇಳ್ತಾನ. ಈ ರೀತಿ ಆಯಿತು. ಮಧುಕಟಬೆಂಬ ರಕ್ಕಸರು ಹುಟ್ಟಿದರು. ಆ ರಕ್ಕಸರ ಸಂಹಾರಕ್ಕಾಗಿ ದೇವಿಯನ್ನು ಧ್ಯಾನ ಮಾಡಿದಾಗ ವಿಷ್ಣುವಿನ ರೂಪದೊಳಗೆ ನಮ್ಮ ರಕ್ಕಸರನ್ನ ತಾಯಿ ಹೊಡೆದ್ಲು ಅಂತ ಹೇಳಿದಾಗ, ಆಯ್ತು ಇನ್ನರೆ ಎಲ್ಲರೂ ಅಂತಮ್ಮರಂಗೆ ಇರು ನಿಂತಿರಲ್ಲ, ಪ್ರೀತಿಯಿಂದ ನಾವು ನೀವೆಲ್ಲರೂ ಇರೋಣ ಅಂತ ಹೇಳಿ ಎಲ್ಲರೂ ಕೈಲಾಸದೊಳಗೆ ಆರಾಮಾಗಿದ್ದರು. ಹಾಂ, ಇನ್ನೂ ಮುಗುದಿಲ್ಲ ಅದು. ಆರಾಮಾಗಿದ್ದರು. ಅಷ್ಟರೊಳಗೆ 10,000 ವರ್ಷದ ಆದ ನಂತರ ಏನು ಅಂತ ಕೇಳಿದ್ರೆ ಮತ್ತೊಂದು ಉಪಟಳ ಪ್ರಾರಂಭ ಆಯಿತು. ಮತ್ತೊಂದು ಉಪಟಳ ಪ್ರಾರಂಭ ಆಯಿತು. ಏನು ಅಂತ ಕೇಳಿದರೆ ಮಹಿಷಾಸುರರೆಂಬ ರಕ್ಕಸ ಹುಟ್ಟಿದ. ಏನು ಮಾಡಿದ ಅಂತ ಕೇಳಿದ್ರೆ ದೇವಾನು ದೇವತೆಗಳ ಮಾಡುವಂಥ ಯಜ್ಞ ಯಾಗಾದಿಗಳನ್ನೆಲ್ಲ ನಾಶ ಮಾಡಿದ. ಇಂದ್ರ ಪದವಿಯನ್ನು, ಚಂದ್ರ ಪದವಿಯನ್ನು, ಸೂರ್ಯ ಪದವಿಯನ್ನು, ದೊಡ್ಡ ದೊಡ್ಡ ದೇವತೆಗಳ ಪದವಿಯನ್ನು ಏನು ಅಂತ ಕೇಳಿದ್ರೆ ಎಲ್ಲ ಕಸವನ್ನು ಬಿಟ್ಟು ದೇವರುಗಳು ದಿಕ್ಕು ದಿಕ್ಕಾಗಿ ಓಡಾಡಕತ್ತಿದ್ರು. ದೇವತೆಗಳೆಲ್ಲ ದಿಕ್ಕ ಪಾಲಾಗಿ ಓಡಾಕತ್ತು ಟೈಮದೊಳಗೆ ಬ್ರಹ್ಮ ಹೊಡ್ಕೊಂತ ಶಿವನ ಹತ್ತಿರ ಹೋಗ್ತಾನ. ಶಿವ ಅಂತಾನ, ಇದು ನಮ್ಮಿಂದ ಆಗೋದಿಲ್ಲ, ವಿಷ್ಣುವಿನಂತಿಲ್ಲಿ ಹೋಗೋ ನಡ್ರಿ ಅಂತ ಹೇಳಿ ವಿಷ್ಣುವಿನ ಹತ್ತಿರ ಹೋದಾಗ ವಿಷ್ಣು ಹೇಳಿದ, ಇದು ನನ್ನಿಂದನೂ ಸಾಧ್ಯವಿಲ್ಲ. ಇದು ನನ್ನಿಂದ ಯಾಕಂತ ಕೇಳಿದ್ರೆ ಆ ರಕ್ಕಸರನ್ನ, ಮಹಿಷಾಸುರನ ಉಪಟಳವನ್ನು ನಾಶ ಮಾಡೋದು ಯಾರಿಗೂ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಧನುವಿನ ಮಗ ರಂಭನು, ಅವನು ಒಮ್ಮೆ ಮಹಿಷೆಯನ್ನು, ಮಹಿಷಿ ಅಂದ್ರೆ ಎಮ್ಮಿ, ಮಹಿಷ ಅಂದ್ರೆ ಕ್ವಾಣ, ಇಷ್ಟ ಅಂದ್ರೆ ಅಹಂಕಾರ ಉಳ್ಳವರು. ಮಹಿಷಾಸುರ ಮರ್ದನೆ ಅಂತೇಳಿ ಮೈಸೂರೊಳಗೆ ನೀವು ನೋಡ್ತಿರಲ್ಲ, ಅದು ಕ್ವಾಣದ ರೂಪನ ಐತಿ ನೋಡ್ರಿ. ಅದು ಅಂದ್ರೆ ಕ್ವಾಣ ಅಂದ್ರೆ ಸೊಕ್ಕಿನ ಗುಣದವ, ಅಹಂಕಾರ ಗುಣದವ. ಅವನು 10 ವರ್ಷಗಳ ಸಾವಿರ ಏನು ಅಂದ್ರೆ ಮಹಿಷಿಯನ್ನು ಮೋಹಿಸಿ ಕ್ರೀಡಿಸಲು ಮಹಿಷಿ ಬೆಂಕಿ ಒಳಗೆ ಹಾರಿದಾಗ ಆ ವೀರ್ಯ ಬಿದ್ದು ಮಹಿಷಾಸುರ ಹುಟ್ಟಿದ. ಅವೇನು ಮಾಡಿದ್ರಿ, ಅಂಥ ಒಬ್ಬ ರಕ್ಕಸ 10,000 ವರ್ಷ ತಪಸ್ಸು ಮಾಡ್ಯಾನ. ಒಂದು ತಾಸು ನಿಮಗೆ ಕುಂಡ್ರಕ್ಕಾಗವಲ್ಲ ಐತಿ ಮಹಾಲಕ್ಷ್ಮಿ ಮುಂದ. ರಕ್ಕಸರಂದ್ರೆ ತಪಸ್ಸು ಮಾಡಕ್ಕೆ ಬಹಳ ದೊಡ್ಡವರು ಅವರು. 10,000 ವರ್ಷ ಅಘೋರ ತಪವನ್ನು ಮಾಡಿದಾಗ ಪರಮಾತ್ಮ ಪ್ರತ್ಯಕ್ಷ ಆಗಿ ಕೇಳ್ತಾನ, ನಿನಗೆ ಏನು ಬೇಕು ಬೇಡಪ್ಪ ಅಂತ ಹೇಳಿದಾಗ ಪರಮಾತ್ಮಗ ಮಹಿಷಾಸುರ ಕೇಳಿದಂತ, ನನಗೆ ಅಧಿಕಾರ ಅಂತಸ್ತ ಏನೂ ಬೇಕಾಗಿಲ್ಲ, ನಾ ಯಾರಿಂದೂ ಸಾಯಬಾರ್ದು. ಇದೆ ಅಂತಾದ್ರಿ, ನಾ ಯಾರಿಂದೂ ಸಾಯಬಾರ್ದು ಅಂತ ವರ ಕೊಡಂದ ಕೂಡಲೇ ಶಿವ ಅಂದ, ಅದು ನಮ್ಮ ಲಿಸ್ಟ್ದಾಗ ಇಲ್ಲ. ಪೀರ್ಗಯ ಪೈಗಂಬರ್ಗಯ ಸಬ್ಗಯ ಎಲ್ಲರೂ ಹೋಗ್ಬೇಕು. ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು ಇದು ಸೃಷ್ಟಿಯ ನಿಯಮ, ಹೌದಲ್ಲ? ಅವು ಯಾರೇ ರಾಜ ಇರಲಿ, ಮಹಾರಾಜ ಇರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ಯಾವುದು ಹುಟ್ಟ್ಯದ ಎಂದಿಗಾದರೂ ಒಂದು ದಿನ ಸಾವು ತಪ್ಪದು. ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದ ಮೇಲೆ ಸಾಯಲೇಬೇಕು. ಅವು ದೊಡ್ಡವರ ಇರಲಿ, ಶ್ರೀಮಂತರ ಇರಲಿ, ರಾಜ ಮಹಾರಾಜ ಇರಲಿ. ಶಿವ ಅಂದ, ಅದನ್ನೊಂದು ಬಿಟ್ಟು ಬೇಡ, ಬೇಕಾದಷ್ಟು ಐಶ್ವರ್ಯ ಬೇಡ, ಅಷ್ಟಲ್ಲ ಇಡೀ ಕೈಲಾಸನ ನಿನಗೆ ಕೊಡಂದ್ರೆ ಕೊಡ್ತಾನ. ಶಿವ ಅಂದ್ರೆ ಅಟ್ ಬೋಳ ಶಂಕರ ಅವ, ಬೇಡದವ್ರಿಗೆ ಬೇಡದ ಕೊಡ್ತಾನ, ಮುಂದಿನ ಲೆಕ್ಕ ಹಾಕೋದಿಲ್ಲ ಅವ. ಭಕ್ತರು ಏನು ಬೇಡ್ತಾರ ಅದನ್ನು ಕೊಟ್ಟು ಬಿಡವ ಅವ. ಪಕ್ಕ ದೇವರು ಒಲಿದಂದ್ರೆ ಶಿವ ಭಾಳ ಲಗುಟ್ ಒಲಿತಾನ. ಶಿವ ಅಂದ್ರೆ ಸಾಕು ಒಲದ ಬಿಡ್ತಾನ ನಮ್ಮ ನಾವು. ಅದಕ್ಕಾಗಿ ಶಿವ ಅಂದ, ನೀ ಏನು ಬೇಡ್ತಿ ಬೇಡ, ಸಾವು ಇಲ್ಲ ಅಂತ ಮಾತ್ರ ಅನ್ನೋದಿಲ್ಲಪ್ಪ. ಸಾವು ಹುಟ್ಟಿದ ಹುಳ ಸಾಯಕ ಬೇಕು. ಅವ ಎಂಥವರೇ ಇರ್ಲಿ. ಅವಂದ ಮತ್ತು ಸಾಯಬೇಕ ನಂದ ಗ್ಯಾರಂಟಿ ಸಾಯಬೇಕು. ನೀ ಸಾವಿರಾರು ವರ್ಷ ಬದುಕ, 10,000 ವರ್ಷ ಬದುಕ, ಲಕ್ಷ ವರ್ಷ ಬದುಕ, ಕೊನೆಗೆ ಇದು ಗ್ಯಾರಂಟಿ ಐತ್ಲೆ ನಿಮಗೂ. ಬೇಕಾದಿದ್ರು ಸಾಯಬೇಕು. ಅವ ಮಹಿಷಾಸುರ ಅಂದ, ಹಂಗಾದ್ರೆ ಸಾಯುದ, ಸಾಯುದ, ಹಂಗಾದ್ರೆ ನನ್ನ ಸಾವ ಒಂದು ಹೆಣ್ಣಿನ ಕೈಯಾಗ ಆಗಲಿ ಅಂದವ. ಅಂದ್ರೆ ಅವೇನ, ನಾ ಇಟ್ಟು ದೊಡ್ಡ ಸೂರದಾನೆ, ದೇವಾನು ದೇವತೆಗಳನ್ನು ಓಡಿಸಿಬಿಟ್ಟೇನಿ, ಮತ್ತು ಒಬ್ಬಕ್ಕೆ ಏಕಚಿತ್ತ ಹೆಣ್ಮಗಳ ನನ್ನ ಹೆಂಗೆ ಕೊಲ್ತಾಳೋ, ನನ್ನ ಸಾವು ಏನಾರ ಇದ್ರೆ ಒಂದು ಹೆಣ್ಣಿನ ಕೈಯಾಗ ಆಗಲಿ ಅಂದ. ತಥಾಸ್ತು ಅಂದ. ತಥಾಸ್ತು ಅಂದ. ಈಗ ದೇವ್ರ ದಿಕ್ಕು ದಿಬಿಡಿಸಿ ಬಿಟ್ಟ. ದಿಕ್ಕಿಗೊಂದೊಂದು ಅವ ಶಿವನ ವರ ಕೊಟ್ಟಾನ, ಅವನ ಓಡಾಡಕತ್ತಾನ, ಓಡಾಡಕತ್ತಾವ ದೇವತೆಗಳು ಎಲ್ಲ ಚಿಕ್ಕಪಟ್ಟಿ ಓಡಾಡಕತ್ತಾವ. ಮೂರು ಮಂದಿ ಕೂಡಿ ಮತ್ತೆ ಮೀಟಿಂಗ್ ಮಾಡಿದ್ರ ಅವರು, ಇವನು ಹೊಡಿಬೇಕಾದ್ರೆ ಏನು ಮಾಡಬೇಕು ಮಹಿಷಾಸುರ? ಯಾಕಂದ್ರೆ ಇವ ಯಾರ ಕಡೆ ಮರಣ ಕೇಳ್ಯಾನ್ರಿ? ಒಬ್ಬ ಹೆಣ್ಣಿನ ಕಡೆ. ಸಾಮಾನ್ಯ ಹೆಣ್ಣಿನಿಂದ ಮರಣ ಆದಿತ್ರಿ? ನಮ್ಮಂಥವ್ರನ್ನ ದಿಕ್ಕು ದೆಬಿಡ್ಸ್ಯಾನಂದ್ರೆ ಇನ್ನು ಸಾಮಾನ್ಯ ಹೆಣ್ಣಿನಿಂದ ಹೆಂಗೆ ಮರಣ ಆಗ್ತದ? ಅದಕ್ಕಾಗಿ ಅವರೆಲ್ಲರೂ ಕೂಡಿ ಮೀಟಿಂಗ್ ಮಾಡಿದ್ರಂತ ಎಲ್ಲ ದೇವತೆಗಳು. ಇನ್ನು ಇವನ ಕೈಯಾಗ ಉಳಿಬೇಕಾದ್ರೆ, ಅಕಸ್ಮಾತ್ ಇವನ ಸಂಹಾರ ಆಗ್ಬೇಕಾಗಿತ್ತಂದ್ರೆ ನಾವು ಯಾರನ್ನ ತಯಾರು ಮಾಡ್ಬೇಕಂದ್ರೆ ಒಬ್ಬ ಶಕ್ತಿ ದೇವತೆಯನ್ನು ತಯಾರು ಮಾಡಬೇಕು ಅಂತ ಹೇಳಿ ಅವ್ರು ಏನು ಮಾಡಿರು ಅಂದ್ರೆ, ಶಕ್ತಿ ದೇವತೆಯನ್ನು ತಯಾರು ಮಾಡ್ಬೇಕಾದ್ರೆ ನೆನಪಿಟ್ಟುಕೋರಿ, ಎಂಥ ಅದ್ಭುತವಾಗಿರುವಂಥ ಮಹಿಮಾವಂತ ಪಾರ್ವತಿ ಅದಾಳಂದ್ರೆ, ಶಕ್ತಿ ದೇವತೆ ಅದಾಳಂದ್ರೆ, ಬ್ರಹ್ಮ, ವಿಷ್ಣು, ರುದ್ರ, ಚಂದ್ರ, ಸೂರ್ಯ, ಯಮ ಇವ್ರು ಎಲ್ಲ ದೇವತೆಗಳು ತಮ್ಮ ತಮ್ಮ ಶಕ್ತಿಯನ್ನು ತಂದು ಇಟ್ಟ ಒಂದು ಶಕ್ತಿಯನ್ನು ತಯಾರು ಮಾಡ್ಯಾರ. ಒಬ್ಬೊಬ್ಬರ ಶಕ್ತಿ ಅಲ್ಲ, ತಮ್ಮ ತಮ್ಮ ಶಕ್ತಿಗಳೇ. ಯಾಕಂದ್ರೆ ಶಿವನಿಂದ ಮರನಿಲ್ಲ, ಬ್ರಹ್ಮನಿಂದ ಮರನಿಲ್ಲ, ವಿಷ್ಣುವಿನಿಂದ ಮರನಿಲ್ಲ, ಯಮನಿಂದ ಮರನಿಲ್ಲ. ಯಾರಿಂದ ಮರಣ? ಸ್ತ್ರೀಯನ್ನ ಮರಣ. ಒಬ್ಬಕ್ಕೆ ಹೆಣ್ಮಗಳಿಂದ ಮರಣ ಆಗ್ಬೇಕಾದ್ರೆ ಸಾಮಾನ್ಯ ಹೆಣ್ಮಗಳಲ್ಲ, ನಮ್ಮೆಲ್ಲರ ಶಕ್ತಿ ದೇವತೆ ಶಕ್ತಿ ಕೂಡಿ ಒಂದು ಸ್ತ್ರೀ ರೂಪನ ಮಾಡೋಣ ಅಂತೇಳಿ ತಮ್ಮ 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 ಶಕ್ತಿಯನ್ನು ತಂದು ತಯಾರು ಮಾಡಿ ಒಂದು ತೆವದಲ್ಲಿ ಇಟ್ಟರು. ಅಟ್ಟ ಅಲ್ಲ, ತಮ್ಮ ತಮ್ಮ ಕೈ ಒಳಗಿರುವಂಥ ಆಯುಧಗಳನ್ನೆಲ್ಲ ಅಕ್ಕಿ ಕೈಯಾಗ ಕೊಟ್ಟರು. ನೋಡ್ರಿ ನೀವು, ದೇವಿ ಕೈಯಾಗ ಎಲ್ಲ ಅದಾವಿಲ್ರಿ. ಚಕ್ರ ಐತಿ, ಪಾಶ ಐತಿ, ತ್ರಿಶೂಲ ಐತಿ, ಖಡ್ಗ ಐತಿ, ಎಲ್ಲ ದೇವರ ಕೈಯಾಗ ಏನೇನು ಅದಾವಲ್ಲ ಅವೆಲ್ಲ ದೇವಿ ಕೈಯಾಗ ಕೊಟ್ಟಾರ. ಯಾಕಂದ್ರೆ ಇವನ್ನೆಲ್ಲ ತಗೋ ಮಹಿಷಾಸುರ ನಾಶ ಮಾಡಿ ನಮ್ಮನ್ನು ನೀವು ಉಳಿಸಬೇಕು ಅಂಥೇಳಿ ಆ ಶಕ್ತಿ ದೇವತೆಯನ್ನು ನಮ್ಮ ಮುಂದೆ ಕುಂತಾಳ ಆ ತಾಯಿ ಮಹಾತಾಯಿಯನ್ನು ಶಕ್ತಿ ದೇವತೆಯಾಗಿ ಕುಣಿಸಿ ಆಕಿಗೆ ಎಲ್ಲರೂ ಕೈ ಮುಗಿದ ಬೇಡ್ಕೊಳಕೈತ್ರಿ ಅಂತ, ಶಕ್ತಿ ನೀನೇ ನಮ್ಮನ್ನು ರಕ್ಷಣೆ ಮಾಡ ತಾಯಿ ಶಕ್ತಿ ದೇವತೆ ಅಂತ ಹೇಳಿ ಎಲ್ಲ ದೇವತೆಗಳು ಶಕ್ತಿ ಮುಂದೆ ಕೈ ಮುಗಿದು.
ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ. ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ, ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ. ಶಕ್ತಿ ಮಾತೆ ಶಿವನ ರಾಣಿ. ಮಹಿಮಾವಂತೆ ಶಕ್ತಿ ಭರಿತೆ ನೀನೇ ಗುಣವಂತೆ, ಮಹಿಮಾವಂತೆ ಶಕ್ತಿ ಭರಿತೆ ನೀನೇ ಗುಣವಂತೆ, ಭಕ್ತಿಲಿ ನಿನ್ನಯ ಮಹಿಮೆಯ ನೆನೆದರೆ ಕಳೆವೆ ನೀ ಚಿಂತೆ. ಮಹಿಮಾವಂತೆ ಶಕ್ತಿ ಭರಿತೆ ನೀನೇ ಗುಣವಂತೆ, ಮಹಿಮಾವಂತೆ ಶಕ್ತಿ ಭರಿತೆ ನೀನೇ ಗುಣವಂತೆ, ಭಕ್ತಿಲಿ ನಿನ್ನಯ ಮಹಿಮೆ ನೆನೆದರೆ ಕಳೆವೆ ನೀ ಚಿಂತೆ, ಭಕ್ತಿಲಿ ನಿನ್ನಯ ಮಹಿಮೆ ನೆನೆದರೆ ಕಳೆವೆ ನೀ ಚಿಂತೆ. ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನಮ್ಮಮ್ಮ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನಮ್ಮಮ್ಮ.
ನಿನ್ನಯ ನಾಮವ ಹಾಡುತ್ತಲಿದ್ದರೆ ನಮಗೆಲ್ಲ ಶಾಂತಿ. ನಿನ್ನಯ ನಾಮವ ಹಾಡುತ್ತಲಿದ್ದರೆ ನಮಗೆಲ್ಲ ಶಾಂತಿ. ಸುಂದರ ವದನೆ ಸುಚಾರಿತ್ರೆ ಆ ಶಿವನ ಕಾಂತೆ. ಸುಂದರ ವದನೆ ಸುಚಾರಿತ್ರೆ ಆ ಶಿವನ ಕಾಂತೆ. ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ. ಶಕ್ತಿ ಮಾತೆ ಶಿವನ ರಾಣಿ ಪಾರ್ವತಿ ನೀನಮ್ಮ. ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ. ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ. ಭಕ್ತರ ಕಷ್ಟವ ಕಳೆಯಲು ಬಂದ, ಭಕ್ತರ ಕಷ್ಟವ ಕಳೆಯಲು ಬಂದ, ಭಕ್ತರ ಕಷ್ಟವ ಕಳೆಯಲು ಬಂದ ತಾಯಿ ನೀನಮ್ಮ.
ಜಯ ಮಂಗಲ ನಮ ಪಾರ್ವತಿ ಅನ್ರಿ. ದೇವಿ ಒಲಿತಾಳೆ ನಿಮಗೆ. ಅದಕ್ಕೆ ಈ ರೀತಿಯಾಗಿ ತಮ್ಮ ತಮ್ಮ ಆಯುಧಗಳನ್ನು, ತಮ್ಮ ತಮ್ಮ ಆಭರಣಗಳನ್ನು, ಗಜಚರ್ಮ ಪೀತಾಂಬರ, ಸುಂದರವಾದ ಆಭರಣ, ಸುಂದರವಾದ ಶಕ್ತಿ, ಈ ರೀತಿ ಎಲ್ಲ ಆಭರಣಗಳನ್ನು, ತಮ್ಮ ವಸ್ತ್ರಗಳನ್ನು ಕೊಟ್ಟು ಆ ದೇವಿಯನ್ನು ಶೃಂಗಾರ ಮಾಡಿ ದೇವಿಯನ್ನು ಸ್ತುತಿ ಮಾಡ್ತಾರೆ. ಸಾಕ್ಷಾತ್ ದೇವಿ, ನೀನೇ ಈ ಸಂಕಟದಿಂದ ನಮ್ಮ ಪರಿಹಾರ ಮಾಡಬೇಕು ಅಂತ ಹೇಳಿದಾಗ ದೇವಿ ಹುಲಿ ಏರಿ ಸಿಂಹವನ್ನು ತಗೊಂಡು ಯುದ್ಧಕ್ಕೆ ಹೋಗ್ತಾಳೆ. ಮಹಿಷಾಸುರನ ಸೈನ್ಯವನ್ನೆಲ್ಲ ಕ್ಷಣಾರ್ಧದಲ್ಲಿ ನಾಶ ಮಾಡ್ತಾಳೆ. ಮಹಿಷಾಸುರಗೆ ಚಿಂತೆ ಹತ್ತದ. ದೇವಾನು ದೇವತೆಗಳ ನಾಶ ಆಗಿ ಹೋಗಿದಾರ, ಓಡಿ ಹೋಗಿದಾರ. ಅಂಜಿ ಒಬ್ಬಾಕಿ ಹೆಣ್ಮಗಳು ಬಂದು ಏನು ಯುದ್ಧ ಮಾಡಿ ನನ್ನ ಸೈನ್ಯವೆಲ್ಲ ನಾಶ ಮಾಡಿದಾಳ ಅಂತ ಕೇಳಿದ್ರೆ, ಆಗಂತಾಳ ಸೈನಾಧಿಪತಿಯಾದ ಚಿಕ್ಷುರ, ಹೇಳು, ನೀನೇ ಹೇಳು ಸೈನಾಧಿಪತಿ, ನೀನೇ ಎಲ್ಲರನ್ನು ಕರ್ಕೊಂಡೋಗ ಆ ಹೆಣ್ಣು ಮಗಳನ್ನು ನಾಶ ಮಾಡಿ ಬಾ ಅಂತ ಹೇಳಿದಾಗ ಚಕ್ರ ಯಾರು ಅಂದ್ರೆ ಚಿಕ್ಷುರ, ಬಿಡಾಲ, ರುದಗ್ರ ಎಂಬ ಎಲ್ಲರೂ ಲಕ್ಷ ಲಕ್ಷ ಸೈನಿಕರನ್ನು ಕರ್ಕೊಂಡು ಏನು ಅಂತ ಕೇಳಿದ್ರೆ ಆ ಮಹಾದೇವಿ ಮಹಾತಾಯಿ ಮಹಾಲಕ್ಷ್ಮಿಯ ಜೊತೆ ಯುದ್ಧ ಮಾಡಬೇಕು ಅಂತ ಹೇಳಿ ಯುದ್ಧ ಭೂಮಿಗೆ ಹೋಗ್ತಾರೆ. ಸೈನ್ಯವನ್ನೆಲ್ಲ ನಾಶ ಮಾಡಿಬಿಡ್ತಾಳೆ ದೇವಿ. ಸೈನ್ಯವನ್ನು ನಾಶ ಮಾಡಿದಾಗ ಈ ಸುದ್ದಿ ಮಹಿಷಾಸುರಿಗೆ ಹೋಗ್ತದ. ಮಹಿಷಾಸುರ.